ಅಡ್ಲಕಾಯಿ, ದಂಟು, ಮೂಲಂಗಿ, ಸೊಪ್ಪು, ಫ್ರೆಶ್ ಫ್ರೆಶ್ ತರಕಾರಿ. ಸರ್ ನೋಡಿ, ಇವಾಗ ರೆಕಾರ್ಡ್ ಆಗಿದೆ, ಪ್ಲೇ ಪ್ಲೇ ಮಾಡ್ತೀನಿ.
ಹ್ಮ್ ಪ್ಲೇ ಮಾಡಿ sir.
ಅಡ್ಲಕಾಯಿ, ದಂಟು, ಮೂಲಂಗಿ, ಸೊಪ್ಪು, ಫ್ರೆಶ್ ಫ್ರೆಶ್ ತರಕಾರಿ.
Super sir, super. <chuckles>
Sir ನಮಸ್ತೆ, ನನ್ನ ಹೆಸರು ದರ್ಶನ್ ಅಂತ ಹೇಳ್ಬಿಟ್ಟು, ಅಪ್ಪಿನಾಯಕನಹಳ್ಳಿ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ.
ಹಾ ಹಾ.
ಸರ್ ನೋಡಿ, ನಾವು ತರಕಾರಿ ಮಾರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬುಟ್ಟಿ ಮಾಡ್ಕೊಂಡಿದ್ವಿ. ಅದು ಯಾವ ರೀ ಹಾಂ ಸರ್, ನಾವೇ ಮಾಡ್ಕೊಂಡಿರೋಂಥದ್ದು.
ನೀವೇ ತಯಾರು ಮಾಡ್ಕೊಂಡದ್ದಾ? ಓಹೋ ಹೋ, ತುಂಬಾ ಚೆನ್ನಾಗಿ ಮಾಡಿರಿ ಸರ್.
ಹಾಂ ಸರ್, ಇದು ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಸರ್, ಇದು ಕಬ್ಬಿಣದಲ್ಲಿ ಮಾಡಿರೋಂಥದ್ದು.
ರಾಡಲ್ಲೇ ಮಾಡಿರಿ?
ಹಾಂ ಸರ್, ಇದು ರಾಡಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್.
ಸರ್ ನೋಡಿ, ಇಲ್ಲಿ ಇದು ಅಟ್ಯಾಚ್ಮೆಂಟ್ ಆಗುತ್ತೆ. ಇಲ್ಲಿ ಇಲ್ಲಿ ಒಂದು ಪೈಪ್ ಇಕ್ಕಿದೀವಿ ಮುಕ್ಕಾಲು ಇಂಚಿಂದ.
ಓಹೋ. ಹ್ಮ್ ಹ್ಮ್.
ಈ ಪೈಪ್ ಒಳಗೆ ಹೋಗುತ್ತಿದ್ವು. ತಳಿ ತೋರಿಸ್ತೀನಿ ನಿಮ್ಗೆ ನೋಡಿ.
ಓಹೋ, ಈ ತರ ಲಾಕ್ ಆಗ್ಬಿಡ್ತದೆ.
ಹಾ ಸರ್, ನಾನು ಮಾರಕ್ ಹೋದಾಗ ಕೆಲವೊಬ್ರು ರೈತರು ಕೇಳ್ತಾವ್ರೆ, ಏನಪ್ಪಾ ದರ್ಶನ್ ಇದು ಅಟ್ಯಾಚ್ಮೆಂಟ್ ಮಾಡಿಸ್ಬಿಟ್ಟಿದ್ಯಾ, ಗಾಡಿಗೆ ವೆಲ್ಡ್ ಮಾಡಿಸ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಸರ್, ಇದು ವೆಲ್ಡ್ ಮಾಡಿಸಿಲ್ಲ ನಾನು, ಯಾಕೆಂದ್ರೆ ನಾನು ಬೇರೆ ಕೆಲ್ಸ.
ಯಾವಾಗ ಬೇಕಾದಾಗ ತೆಗ್ದಿಕ್ಬೋದು.
ಹಾ ಸರ್, ಯಾವಾಗ ಬೇಕಾದ್ರೂ ತೆಗ್ದಿಕ್ಬೋದು. ನನ್ನ ತರಕಾರಿ ಕೆಲಸ ಆಯ್ತು ಅಂದ್ಮೇಲೆ ತೆಗ್ದಿಕ್ಬಿಟ್ಟು ನಾನು ಮಾಮೂಲಿ ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹಾ ಸರ್.
ಆ, ಏನೇನ ಏನೇನ ತರಕಾರಿಗಳು ಹಾಕ್ತೀರಿ, ಯಾವ ತರ ಇದನ್ನ ಮಾರಾಟ ಮಾಡ್ತೀರಿ ಹೇಳಿ ಸರ್?
ಸರ್, ತರಕಾರಿ ಅಂದ್ರೆ ನಾವು ಪ್ರಮುಖವಾಗಿ ನಾವು ಅಡ್ಲಕಾಯಿ ಬೆಳಿತೀವಿ. ಅಡ್ಲಕಾಯಿ, ವಿಳೆದೆಲೆ, ಆ ಪಡವಲಕಾಯಿ, ವಿಳೆದೆಲೆ, ಆ ಬಾಳೆಹಣ್ಣು ಆ, ನಾವು ಬೆಳ್ಕಂತೀವಿ.
ಪಡವಲ್ಕಾಯಿ. ಓಹೋ. ಹ್ಮ್ ಹ್ಮ್ ಹ್ಮ್.
ಫ್ರೀ ಇದ್ರೆ ಮಾರ್ಕೆಟಲ್ಲಿ ತಂದ್ಬಿಟ್ಟು ಮಾರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಪ್ರಮುಖವಾಗಿ ಜಾಸ್ತಿ ನಾವು ನಾವೇ ಬೆಳ್ಕಂತೀವಿ.
ಹ್ಮ್ ಹ್ಮ್.
ಆ ಇದರಲ್ಲಿ ನಾವು ಇಲ್ಲಿ ಕಡ್ಲೆಕಾಯಿ ತುಂಬ್ತೀನಿ.
ಹ್ಮ್.
ಇದ್ರ ಮ್ಯಾಕೆ ಎರಡು ಒಂದು ಇದು ಬರುತ್ತೆ, ಏನಂತೀವಿ, ಮಂಕ್ರಿ ಮಂಕ್ರಿ ಬರುತ್ತೆ.
ರ್ಯಾಕ್ ಟೈಪ್. ಹ್ಮ್.
ಎರಡು ಮಂಕ್ರಿಲಿ ವಿಳೆದೆಲೆ ಇಕ್ಕಂತೀನಿ, ಇಲ್ಲಿ ಮೂಲಂಗಿ ಇಟ್ಕಂತೀನಿ, ಇಲ್ಲಿಗೆ ಹಾಗಲಕಾಯಿ, ಆ ಸೊಪ್ಪು, ಪ್ರತಿಯೊಂದ್ ಥರದ್ದು ಸೊಪ್ಪು ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಎಲ್ಲಾನು ಇದ್ರೊಳಗೆ.
ಹಾ ಸರ್, ಏನ್ ಇವಾಗ ನಾವು ಈ ರೋಡ್ ಸೈಡ್ ಅಲ್ಲೆಲ್ಲ ನೋಡ್ಬೋದಲ್ಲ, ಎಲ್ಲಾ ತರದ್ದು ತರಕಾರಿ ಸಿಗುತ್ತಲ್ಲ, ಆ ತರದ ತರಕಾರಿ ಗಾಡಿ ಅಂತಲೇ ಹೇಳ್ಬೋದು ಸರ್ ಇದನ್ನ.
ಹ್ಮ್. ಹೌದು. ತೂಕನ ಇಟ್ಕೊಂಡಿದ್ದೀರಿ?
ಹಾ ಸರ್, ಅದು ತೂಕನೇ ಸರ್ ಪ್ರಮುಖವಾಗಿ ಬೇಕಾಗಿರೋಂಥದ್ದು ಮಾರಾಟಕ್ಕೆ ನಮ್ಗೆ.
ಹಾ ಹಾ ಹಾ.
ಸರ್ ನೋಡಿ ಇದು.
ಅದನ್ನು ಚೆನ್ನಾಗಿ ಫಿಟ್ ಮಾಡ್ಕೊಂಡಿದ್ದೀರಿ.
ಹಾ ಸರ್ ನೋಡಿ, ಇದು ಇಲ್ಲಿ ಕಟ್ಕೊಂಡಿದೀವಿ ವೈಂಡಿಂಗ್ ವೈರ್ ಹಾಕೊಂಡು.
ಹಾ ಹಾ ಹಾ. ಹಾ ಹಾ ಹಾ.
ಬೇಡ ಅಂದ್ರೆ ಬಿಚ್ಚಿಟ್ಬಿಡ್ತೀವಿ.
ಓಹೋ ಹೋ.
ಅಕಸ್ಮಾತ್ ನಾನು ಮಾರಕ್ಕೆ ಅಂತ ಹೋಗಿರ್ತೀನಿ, ಮಳೆ ಬಂತು ಅಂದ್ರೆ ನಾನು ಏನು ತಗೊಂಡೋಗಿರಲ್ಲ ಮುಚ್ಚಕ್ಕೆ ಕವರಿಂಗ್ ಅಂತ ಹೇಳಿ.
ಹ್ಮ್. ಹೌದು, ಮುಚ್ಚಕ್ಕೆ.
ಅವಾಗ ಏನ್ ಮಾಡ್ಬಿಡ್ತೀನಿ, ಪಟ್ಟಣಂಗ್ ಬಿಚ್ಬಿಟ್ಟು ಇದನ್ನ ಯಾರನ್ನ ನಮ್ಮ ಸ್ನೇಹಿತರ ಮನೆಗೆ, ಪರಿಚಯಸ್ಥರ ಮನೆಗೆ ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೇನ್ ತರಕಾರಿ ನೆಂದಿರುತ್ತೆ, ಹಂಗೆ ಮಾರ್ಕೊಂಡ್ ಬರ್ತೀನಿ.
ಹ್ಮ್ ಹ್ಮ್.
ಸರ್, ಇದು ಐವತ್ ಕೆಜಿ ತೂಕ ಮಾಡ್ಬೋದು ಸರ್ ಇದು.
ಒಳ್ಳೆ ಉಪಾಯ ಮಾಡಿರಿ ಸರ್. ಹ್ಮ್ ಹ್ಮ್.
ಹಾ
ದಾರಾನು ಇಟ್ಕೊಂಡಿದ್ದೀರಿ?
ಸರ್, ಇದು ವಿಳೆದೆಲೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು, ಆ ವಿಳೆದೆಲೆ ಮಾರಕ್ ಹೋಗ್ತೀನಲ್ಲ, ಅಜ್ಜಿದಿರು ಎಲ್ಲ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ. ಹಾ ಹಾ ಹಾ.
ಆ ತರಕಾರಿ ಅಂದ್ರೆ ಪ್ರತಿಯೊಂದು ಎಲ್ಲಾದು ಕೇಳ್ತಾರೆ.
ಹೌದು.
ಸೌತೆಕಾಯಿಯಿಂದ ಹಿಡಿದು ಆ ಈರುಳ್ಳಿ ಬೆಳ್ಳುಳ್ಳಿ ಒಂದ್ ಬಿಟ್ಟು ತರಕಾರಿದೆಲ್ಲ ಪ್ರತಿಯೊಂದು ಮಾರ್ತೀನಿ ಸರ್.
ಎಲ್ಲ ತರಕಾರಿನೂ ಮಾರಾಟ ಮಾಡ್ತೀರಿ. ಹ್ಮ್, ಹ್ಮ್. ಬೆಳೆಯೋದು ನೀವೇ, ಮಿಕ್ಕಿದ್ದನ್ನ ಹೊರಗಡೆಯಿಂದನೂ ತರ್ತೀರಿ.
ಹಾ, ಬೆಳೀತೀನಿ. ಹಾ ಸರ್.
ಆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವ ತರ ಅನುಕೂಲ ಆಗಿದೆ ಸರ್?
ಇದರಿಂದ ಅನುಕೂಲ ಅಂದ್ರೆ ನಾವು ತರಕಾರಿ ಬೆಳಿತೀವಲ್ಲ, ಫ್ರೆಶ್ ಐಟಮ್ ಬೆಳಿತೀವಿ.
ಹ್ಮ್. ಹ್ಮ್.
ಆ ಇವಾಗ ಅವ್ರಿಗೆಲ್ಲ ಬೇಕಾಗಿರುತ್ತೆ, ನಾವು ಫ್ರೆಶ್ ಐಟಮ್ ಮನೆ ಬಾಗ್ಲಿಗೆ ತಗೊಂಡೋಗ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೋದಂತ ಇವಾಗ ಎಲ್ಲ ಬೀದಿ ಪ- ವ್ಯಾಪಾರಸ್ಥರು ಹೋಗ್ತಾರೆ, ಅವಾಗ ಹೋದಂತದ್ ಅವ್ರು ಅವ ಇದ್ದಲ್ಲಿಗೆ ಹೋಗ್ಬೇಕು.
ಅವ್ರು ಇದ್ದಲ್ಲಿಗೆ ಹೋಗ್ಬೇಕು.
ನಾವಾದ್ರೆ ಮನೆ ಬಾಗ್ಲಿಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವಾಗ ಅವ್ರ ಖುಷಿಯಿಂದ ಫ್ರೆಶ್ ತರಕಾರಿ ತಗೊಂಡು ಇವರೇ ಬೆಳೆದ್ಬಿಟ್ಟು ಕೊಡ್ತಾರೆ ಅಂತ ಖುಷಿಯಿಂದ ನಮ್ಗೆ ಎರಡು ರೂಪಾಯಿ ಕಾಸು ಕೊಡ್ತಾರೆ, ಜನಗಳು ಪ್ರೋತ್ಸಾಹ ಮಾಡ್ತಾರೆ ಸರ್.
ಹಾ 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 ಹಾ.
ಆಮೇಲೆ ಹೆಚ್ಚಿನಾಗಿ ನಾವೇ ಬೆಳ್ಕೊಂಡು ನಾವೇ ಒಂದು ಮಾರುಕಟ್ಟೆ ತರ ಸೃಷ್ಟಿ ಮಾಡ್ಕೊಂತ ಇದೀವಿ.
ಓಹೋ ಹೋ.
ಮನೆ ಬಾಗ್ಲಿಗೆ ಪ್ರತಿಯೊಂದು ತರಕಾರಿನೂ ಕೊಡ್ತಾ ಇದೀವಿ ಬೆಳೆದ್ಬಿಟ್ಟು, ವೀಳ್ಯದೆಲೆಯಿಂದ ಹಿಡಿದು ಪ್ರತಿಯೊಂದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವಾಗ ಈ ವರ್ಷ ಒಂದ್ ಮೂರ್ ಬೆಳೆದಿದ್ವಿ, ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಹೆಚ್ಚಿನದಾಗಿ ಬೆಳೀತಾ ಇದೀವಿ.
ಹ್ಮ್. ಹ್ಮ್ ಹ್ಮ್. ಒಟ್ನಲ್ಲಿ ಆ ಈ ತರಕಾರಿ ಮಾರೋಕೆ ಏಳ್ ಮಾಡಿಸ್ದಂಗಿದೆ ಸರ್.
ಹಾ ಸರ್.
ಸರ್, ಇದಕ್ ತಯಾರು ಮಾಡೋಕೆ ಖರ್ಚು ಎಷ್ಟು ಬಂದಿದೆ?
ಸರ್, ಖರ್ಚು ಅಂದ್ರೆ ನಾವೇ ಮಾಡಿರೋದ್ನ ಒಂದ ಒಂದ ಎರಡ್ ಸಾವಿರ ರೂಪಾಯಿ ಆಗಿರ್ಬೋದು ಸರ್, ಅಷ್ಟೇ ಇದು.
ಹ್ಮ್ ಹ್ಮ್.
ಆ ಬ್ಯಾ ಹಾ, ಅಷ್ಟೇ ಸರ್ ಆಗಿರೋದು.
ರಾಡು ಮತ್ತೆ ಮೆಶ್ ಅಷ್ಟೇ.
ನೀವು ಏನ ಬೇರೆ ಕಡೆ ಮಾಡಿಸ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗ್ಬೋದು, ಯಾಕೆಂದ್ರೆ ಲೇಬರ್ ಎಲ್ಲ ತಾಂತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ, ನೋಡಿ ಸರ್, ಇದು ಮೈಕ್ ಬೇರೆ ಐತಿ ಇದಕ್ಕೆ.
ಓಹೋ.
ಆ ಮೈಕ್ ಅಂದ್ರೆ ನಾವು ಹೋಗ್ತೀವಲ್ಲ, ಇವಾಗ ಆನ್ ಮಾಡಿ ತೋರಿಸ್ತೀನಿ, ಪ್ಲೇ ಮಾಡಿ.
ರೆಕಾರ್ಡಿಂಗ್ ಮಾಡಿದ್ದೇ ಇರುತ್ತಾ?
ಹಾ ಸರ್, ತಡೀರಿ, ಇರ್ಬೋದು. ಅಡ್ಲೋಕಾಯಿ ದಂಟು ವಿಳೆದೆಲೆ, ಅಡ್ಲೋಕಾಯಿ ದಂಟು ವಿಳೆದೆಲೆ. ಸರ್ ನೋಡಿ, ನಾನು ಅಲ್ಲೇ ಒಂದು ವಾರ ಆಗಿತ್ತು ತರಕಾರಿ ಮಾರೋದ್ ಬಿಟ್ಟು, ಅವಾಗ ರೆಕಾರ್ಡ್ ಮಾಡಿದ್ದೆ ನೋಡಿ. ಅವಾಗ ಅಡ್ಲೆಕಾಯಿ, ದಂಟು, ವಿಳೆದೆಲೆ ಮೂರು ಐಟಮ್ ತಗೊಂಡೋಗಿದ್ದೆ.
ಹ್ಮ್ ಹ್ಮ್.
ಅದನ್ನ ಮಾರ್ಕೊಂಬಂದು ಇವಾಗ ಸೇವ್ ಮಾಡಿದೀನಿ. ಇವಾಗ ಅಕಸ್ಮಾತ್ ನಾನು ಬೇರೆ ಐಟಮ್ ಏನಾನ ಇವಾಗ ತಗೊಂಡೋಗ್ತಾ ಇದೀನಿ ಅಂದ್ರೆ ಸೇವ್ ಮಾಡ್ದೆ ಯಾವ ರೀತಿ ಅಂತೇಳಿ ತಿಳಿಸ್ಕೊಡ್ತೀನಿ.
Okay sir.
Sir ನೋಡಿ, ಇಲ್ಲಿ ರೆಕಾರ್ಡ್ ಅಂತ ಐತೆ, ಇವಾಗ ರೆಕಾರ್ಡ್ ಓದ್ತೀನಿ.
ಹ್ಮ್.
ಅಡ್ಲಕಾಯಿ, ದಂಟು, ಮೂಲಂಗಿ, ಸೊಪ್ಪು, ಫ್ರೆಶ್ ಫ್ರೆಶ್ ತರಕಾರಿ. ಸರ್ ನೋಡಿ, ಇವಾಗ ರೆಕಾರ್ಡ್ ಆಗಿದೆ, ಪ್ಲೇ ಪ್ಲೇ ಮಾಡ್ತೀನಿ.
ಹ್ಮ್, ಪ್ಲೇ ಮಾಡಿ ಸರ್.
ಅಡ್ಲಕಾಯಿ, ದಂಟು, ಮೂಲಂಗಿ, ಸೊಪ್ಪು, ಫ್ರೆಶ್ ಫ್ರೆಶ್ ತರಕಾರಿ.
Super sir, super. <chuckles>
ಅಡ್ಲಕಾಯಿ, ದಂಟು. ಸರ್, ಇದು ಮೈಕಿಂದ ಎಷ್ಟು ಉಪಯೋಗ ಅಂದ್ರೆ, ಇವಾಗ ನಾವು ಪ್ರತಿಯೊಬ್ರು ಮನೆ ಬಾಗ್ಲಿಗೆ ಹೋಗ್ತೀವಿ, ಕೂಗ್ತೀವಿ.
ಹಾ.
ನಾವು ಅಡ್ಲೆಕಾಯಿ ಅಂದ್ರೆ ಒಬ್ರಿಗೆ ಕೇಳಿಸಲ್ಲ, ಯಾಕೆಂದ್ರೆ ಅಡ್ಗೆ ಮಾಡ್ತಿರ್ತಾರೆ, ಕಿಟ್ಗೆ ಹಾಕೊಂಡಿರ್ತಾರೆ.
ಹೌದು. ಹ್ಮ್.
ಇದ್ರಿಂದ ನಮಗೆ ತುಂಬಾನೇ ಶ್ರಮ ಇದಾಗುತ್ತೆ ಸರ್.
ಕ ಒ ಒ ಅರ್ಚೋದು ಕಮ್ಮಿ ಆಗ್ತದೆ.
ಆ ಅರ್ಚೋದು ಒಂದ್ ನಮ್ಗೊಂದ್ ಸ್ವಲ್ಪ ಶ್ರಮ ಕಡಿಮೆ ಆಗುತ್ತೆ.
ಹಾ.
ಇವಾಗ ಮಾರೋದ್ ಎಷ್ಟು ನಾವು ಹೋಗ್ತೀವೋ ಅದ್ರ ನಾಲ್ಕರಷ್ಟು ನಾವು ಕೂಗ್ಬೇಕು.
ಹೌದು ಸರ್.
ಇವಾಗ ಏನೋ ಸುಮ್ನೆ ಹೋದ್ರೆ ಏನಪ್ಪ ತರಕಾರಿ ತಗೊಂಡೋಗ್ತೀವಿ ಕೂಗೋದಿಲ್ಲ ನೀನು ಅಂತಾರೆ.
ಹೌದು.
ಅದಕ್ಕಾಗಿ ನಾನು ಮೈಕ್ ತಗೊಂಡೆ. ಇದು ಮೈಕ್ ಇದು ಒಂಬೈನೂರು ರೂಪಾಯಿನ ಆಗಿತ್ತು, ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದೇನ್ ಪ್ರ- ಯಾವುದೇ ಪ್ರಮ್ ಹಾ ಸರ್, ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ.
ಒಳ್ಳೆ ಅನುಕೂಲ ಆಗಿದೆ. ಹ್ಮ್ ಹ್ಮ್ ಹ್ಮ್.
ಹಾ ಅರೆ ಇವಾಗ ರೈತರುಗಳು ಇನ್ನು ಈ ತರದ್ ಒಂದ್ ತರಕಾರಿ ಮಾಡ್ಕೊಂಬಿಟ್ರೆ ತರಕಾರಿ ಒಂದ್ ಬುಟ್ಟಿನ ತುಂಬಾನೇ ಉಪಯೋಗ ಆಗುತ್ತೆ.
ಓಕೆ ಸರ್. ಹಾ.
ಅವರೇ ಒಂದ್ ಮಾರುಕಟ್ಟೆ ಸೃಷ್ಟಿ ಮಾಡ್ಕೊಂಡಂಗ ಆಗುತ್ತೆ.
ಹಾ ಸರ್.
ಕೆಲವೊಬ್ರು ರೈತರು ತಿಳ್ಕೊಂಡಿರ್ತಾರೆ, ನಮ್ ಆಟ ಇಲ್ಲ, ನಾವ್ ಮಾರಕ್ಕಾಗಲ್ಲ, ನಮ್ಗೆ ಆಟನೇ ಬೇಕು, ನಮ್ಗೆ ಲಗೇಜ್ ಆಟ ಬೇಕು, ನಮ್ಗೆ ದೊಡ್ಡ ದೊಡ್ಡ ವ್ಯಾನ್ ಬೇಕು ತರಕಾರಿ ಮಾರಕ್ಕೆ ಅಂತಾರೆ.
ಹ್ಮ್.
ಆ ತರ ಏನ್ ಬೇಕಾಗಿಲ್ಲ. ಯಾಕಂದ್ರೆ ನಾವು ಇವಾಗ ಒಂದೊಂದು ಬೀದಿಗಳಿರ್ತವೆ, ಅದ್ರಲ್ಲಿ ಆಟೋದಲ್ಲಿ ಹೋಗ್ಬಿಟ್ಟು ವಾಪಸ್ ಬರಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್.
ನಂದು ಗಾಡಿ ಆದ್ರೆ ಹೋಗ್ಬಿಟ್ಟು ತಿರ್ಸ್ಕೊಂಡ್ ಬರ್ತೀನಿ, ಆರಾಮಾಗಿ ಬರ್ಬೋದು.
ಆರಾಮಾಗಿ ಬರ್ಬೋದು.
ಒಬ್ರು ಬರ್ತಾರೆ, ಅವಾಗ ರಿವರ್ಸ್ ಹೊಡ್ಕೊಂಡು ಹೋಗಕ್ಕಾಗಲ್ಲ, ಅವ್ರು ಸಮಯಕ್ಕೆ ಸಮಯಕ್ಕೆ ಬರಕ್ಕಾಗಲ್ಲ, ಹಿಂಗೆಲ್ಲ ಇರ್ತದೆ
ಹೌದು. ಹ್ಮ್. ಇದರಿಂದ ಒಳ್ಳೆ ಅನುಕೂಲ ಆಗಿದೆ.
ಸರ್. ಇದರಿಂದ ಒಳ್ಳೆ ಅನುಕೂಲನೇ ಸರ್.
Okay sir.
ಹಾಂ ಸರ್, ಇದಕ್ಕೆ ವೆಯ್ಟ್ ಬಂದ್ಬಿಟ್ಟು ಒಂದು ನೂರು ಒಂದೂವರೆ ಕ್ವಿಂಟಲು, ಒಂದು ಮುಕ್ಕಾಲು ಕ್ವಿಂಟಲ್ ತನಕ ಹಾಕಿದ್ದೀನಿ ವೇಟ.
ಒಂದು ಮುಕ್ಕಾಲು ಕ್ವಿಂಟಲ್ ವರೆಗೂ ಹಾಕಿರಿ, ಆರಾಮಾಗಿ ಬ್ಯಾಲೆನ್ಸ್ ಆಗ್ತದೆ.
ಹಾಂ ಸರ್, ಹಾಕಿದ್ದೀನಿ ಸರ್. ಅಮ್ ಹಾಂ ಸರ್, ಆರಾಮಾಗಿ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್, ಯಾಕಂದ್ರೆ ಎರಡು ಕಡೆ ಒಂದೇ ವೇಟ್ ಬೀಳುತ್ತಲ್ಲ.
ಹಾಂ ಸರ್, ಒಂದೇ ವೇಟ್ ಬೀಳುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಆಮೇಲೆ ಇನ್ನ ಇವಾಗ ಯಾರನ್ನ ಆಸಕ್ತಿಯವರು ಇನ್ನ ನನಗೆ ಸಾಕಾಗಲ್ಲ, ಇನ್ನೂ ಹೆಚ್ಚಿನ ಬೇಕು ಮಾಡಿಸ್ಕೊಬೋದು ಅಂದ್ರೆ ಸರ್ ನೋಡಿ ಇಲ್ಲಿ ಚಾಯ್ಸ್ ಬಿಟ್ಟಿದ್ವಿ ನೋಡಿ, ಇದು ಕಂಟಿನ್ಯೂ ಮಾಡ್ಬಿಟ್ಟು ಹಿಂಗ್ ಮಾಡ್ಕೊಂಡು ಇಲ್ಲಿಗೂ ಒಂದು ಬಾಕ್ಸಸ್ ಮಾಡ್ಕೊಬೋದು.
ಓಹೋ. ಹ್ಮ್, ಅಲ್ಲಿವರೆಗೂ ಮಾಡ್ಬೋದು.
ಹಾ, ನಾವು ಹೆವಿ ಆಗುತ್ತೆ ನಮ್ ರೋಡ್ ಒಂದ್ ಸ್ವಲ್ಪ ತ್ಯಾವ ಇರೋದ್ರಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ಸಾಕಿಷ್ಟಿರ್ಲಿ ಆಮೇಲೆ ನೋಡ್ಕೊಳಣ, ಅನುಕೂಲಕ್ಕೆ ತಕ್ಕನಂಗ್ ಮಾಡ್ಕೊಳಣ ಅಂತ ಹೇಳ್ಬಿಟ್ಟು ಈ ತರ ಹಾ ಈ ತರ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಕಚ್ಚಾ ರಸ್ತೆ ಇರೋದಕ್ಕೆ. ಹ್ಮ್ ಹ್ಮ್.
ನೋಡಿ ಇಲ್ಲೂ ಮಾಡ್ಕೊಬೋದು, ಇನ್ನ ಆಪ್ಷನ್ಸ್ ಬಿಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಉಪಾಯ ಸರ್, ಒಳ್ಳೆ ಉಪಾಯ.
ಹಾ ಸರ್, ಇದು ಟೋಟಲ್ ಬಂದ್ಬಿಟ್ಟು ಒಂದು ಹದಿನೆಂಟು ಕೆಜಿ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಇದು ತಕ್ಕಡಿ ಬಂದು ಒಂದು ಏಟ್ ಎಂಟು ಕೆಜಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ನೋಡಿದವರು ಏನಪ್ಪ ಇದೇ ಅಷ್ಟು ಗಾತ್ರ ಐತೆ, ಈ ತೂಕ ಇಟ್ಕೊಂಡ್ಬಿಟ್ಟು ನಾವು ತರಕಾರಿ ಮಾರ್ಬೋದಾ ಅನ್ನೋದು ಅವ್ರಿಗೆ ತಲೆಯಲ್ಲಿರುತ್ತೆ.
ಹ್ಮ್ ಹ್ಮ್.
ಆ ಥರ ಏನಿಲ್ಲ, ಹಗುರವಾಗಿ ಐತೆ, ತುಂಬಾನೇ ಅನುಕೂಲ ಅಂತ ಹೇಳ್ಬೋದು.
ಸರ್, ಯಾರಾದ್ರೂ ಮಾಡ್ಸ್ಕೊಂತೀನಂದ್ರೆ ಅವ್ರಿಗೆ ಐಡಿಯಾ ಕೊಡ್ತೀರೇನು ಸರ್?
ಹಾ ಸರ್, ಐಡಿಯಾ ಕೊಡ್ತೀವಿ.
ಹ್ಮ್.
ಕಾಲ್ ಮಾಡಿರ್ಬೇಕಾರೆ ಅದಕ್ಕೇನಿಲ್ಲ ಸರ್, ಕಾಲ್ ಮಾಡಿ, ನಂಬರ್ ಹೇಳ್ತೀನಿ, seven four eight three zero nine four six nine one.
Okay okay sir. Darshan ಅವರು ಒಂದು ಅತ್ಯುತ್ತಮವಾದಂತ ತರಕಾರಿ ಮಾರಕ್ಕೆ ಒಂದು ರ್ಯಾಕ್ ಅನ್ನ ಮಾಡ್ಕೊಂಡಿದ್ದಾರೆ. ಇದು ಬೈಕ್ ನಲ್ಲಿ ತುಂಬಾ ಸರಳವಾಗಿ ಇನ್ಸ್ಟಾಲ್ ಮಾಡಬಹುದು. ಬೇಡವಾದ್ರೆ ಮತ್ತೆ ಎತ್ತಿಕ್ಕಿ ಆಸ್ it is bike ನ ನಡೆಸಬಹುದು. ಆ ರೀತಿ ಸಿಸ್ಟಮ್ ಅನ್ನ ಅಳವಡಿಸ್ಕೊಂಡಿದ್ದಾರೆ. ಇಲ್ಲಿ ಕೆಳಗಡೆ ಒಂದು ಬುಷ್ ಅನ್ನ ಕೂರಿಸಿ ಅದ್ರೊಳಗೆ ಈ ರಾಡನ್ನ ಸೇರಿಸಿದ್ರೆ ಸಾಕು, ಆ ಈಸಿಯಾಗಿ ಇನ್ಸ್ಟಾಲ್ ಆಗುತ್ತದೆ. ಜೊತೆಗೆ ಈ ಹಿಂದ್ಗಡೆ ಇಲ್ಲೂ ಕೂಡ ಫಿಕ್ಸ್ ಆಗ್ತದೆ, ಯಾವುದೇ ತರದ ಸಮಸ್ಯೆ ಬರಲ್ಲ. ಇದರಲ್ಲಿ ಎಲ್ಲ ಮೆಟೀರಿಯಲ್ ಹಾಕಿದ ಮೇಲೆ ಈಸಿಯಾಗಿ ಗಾಡಿನ ಮೂವ್ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಒಂದು ಸ್ಟ್ಯಾಂಡ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಗಾಡಿ ನಿಲ್ಸಿದಾಗ ವೇಟ್ ಬೀಳಬಾರ್ದು ಸೈಡ್ ಸ್ಟ್ಯಾಂಡಿಗೆ ಅಂತೇಳಿ ಇದಕ್ಕೊಂದು ದೊಡ್ಡ ಸ್ಟ್ಯಾಂಡ್ ಅನ್ನ ಕೂರ್ಸ್ಕೊಂಡಿದ್ದಾರೆ. ಈ ರೀತಿ ಒಂದು ಉತ್ತಮವಾದಂತ ತರಕಾರಿ ಮಾರಾಟ ಮಾಡೋಕೆ ವಾಹನನ ತಯಾರು ಮಾಡ್ಕೊಂಡಿದ್ದಾರೆ, ಅಟ್ಯಾಚ್ಮೆಂಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಆ ವಿಶೇಷವಾಗಿ ಫಾರ್ಮರ್ ಫ್ರೆಂಡ್ ತುಮಕೂರು ಅಂತೇಳಿ ಇವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಮಾಡ್ಕೊಂಡಿದ್ದಾರೆ. ಇವ್ರ ತೋಟದಲ್ಲಿ ನಡೆಯುವಂತ ಆಕ್ಟಿವಿಟೀಸ್ ಎಲ್ಲ ಅದರಲ್ಲಿ ವಿಡಿಯೋನ ಹಾಕಿರ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ಅವ್ರ ಚಾನಲ್ ಕೂಡ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಐಡಿಯಾ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಜೈ ಹನುಮಾನ್.